ನಮ್ಮ Practice with Psychic Power YouTube ಚಾನಲ್ನ ವೀಕ್ಷಕರಿಗೆ ಸ್ವಾಗತ. ಇಂದು ನಾನು ಪ್ರಸ್ತಾಪ ಮಾಡಲಿರುವ ವಿಚಾರ ಶುಗರ್ ಕಂಪ್ಲೇಂಟ್, ಮಧುಮೇಹ ಅಥವಾ ಡಯಾಬಿಟಿಸ್ ಶಾಶ್ವತವಾಗಿ ವಾಸಿ ಆಗುತ್ತಾ ಅಥವಾ ಆಗಲ್ವಾ, ಇಷ್ಟೇ ನನ್ನ ವಿಚಾರ ಈ ವಿಡಿಯೋದಲ್ಲಿ. ಈ ವಿಚಾರಕ್ಕೆ ಬಂದರೆ ನಿಮಗೆಲ್ಲ ಗೊತ್ತಿದೆ, ಯಾರಿಗಾದರೂ ಡಯಾಬಿಟಿಸ್ ಹಾಗೆ ಬಂದಿದೆ ಅಂದರೆ ಬ್ಲಡ್ ಆ್ಯಂಡ್ ಶುಗರ್ ಲೆವೆಲ್ಸ್ ಜಾಸ್ತಿ ಆಗಿದ್ದಾವೆ ಅಂತ ಯಾವುದಾದ್ರೂ ಲ್ಯಾಬ್ ರಿಪೋರ್ಟ್ ತಗೊಂಡು ನಾವು ಡಾಕ್ಟರ್ ಬಳಿ ಹೋಗಿದ್ದೀವಿ ಅಂತ ಇಟ್ಕೊಳ್ಳೋಣ. ಅಥವಾ ಡಾಕ್ಟರ್ ಹೋದಾಗ ಅವರು ಲ್ಯಾಬ್ ರಿಪೋರ್ಟ್ ತೊಗೊಂಬನ್ನಿ ಅಂತ ಹೇಳ್ತಾರೆ. ತಗೊಂಡು ಬಂದಾಗ ಆಗ ಶುಗರ್ ಲೆವೆಲ್ಸ್ ಜಾಸ್ತಿ ಇದ್ದಾವೆ ಬ್ಲಡ್ಡಲ್ಲಿ ಅಂತ ಇಟ್ಕೊಳ್ಳೋಣ, ಆ ನಾರ್ಮಲ್ ರೇಂಜ್ಗಿಂತ ಜಾಸ್ತಿ ಇದ್ದಾವೆ ಅಂತ ಇಟ್ಕೊಳ್ಳೋಣ. ಆಗ ಡಾಕ್ಟ್ರ್ ಏನು ಹೇಳ್ತಾರೆ ನಿಮಗೆ? ಪ್ರಪಂಚದಲ್ಲಿ ಯಾವುದೇ ಡಾಕ್ಟರ್ ಹೇಳೋದು ಒಂದೇ ಮಾತು, ಲೈಫ್ ಲಾಂಗ್ ಮಾತ್ರ ನುಂಗ್ರಿ, ಲೈಫ್ ಲಾಂಗ್ ಮಾತ್ರ ನುಂಗ್ರಿ, ಲೈಫ್ ಲಾಂಗ್. ಹೌದಲ್ವಾ? ಹೀಗಲ್ಲದೆ ಡಾಕ್ಟರ್ಸು ಬೇರೆ ರೀತಿಯಲ್ಲಿ ಹೇಳಿದ್ರೆ ನನಗೆ ಹೇಳಿ. ಯಾವುದೇ ಡಾಕ್ಟರ್ ಏನಾದರೂ 1% ಏನಾದರೂ ಆ ಥರ ಡಾಕ್ಟರ್ಸ್ ಇಲ್ಲದಿದ್ದರೆ, ಮಾತ್ರ ಇಲ್ಲದೆ ಇದು ವಾಸಿ ಆಗ್ತದೆ ಹೇಳಿದರೆ ಅವರಿಗೆ ಧನ್ಯವಾದಗಳು. ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿರ್ತಕ್ಕಂಥದ್ದು 100ಕ್ಕೆ 99 ಭಾಗ ವೈದ್ಯರು ಹೇಳೋದು ಒಂದೇ ಮಾತು, ನೀವು ಲೈಫ್ ಲಾಂಗ್ ಮಾತ್ರ ನುಂಗ್ರಿ, ಬಿಡಬೇಡ್ರಿ. ಆಯಿತು, ಹಾಗೆ ಇಟ್ಕೊಳ್ಳೋಣ, ಮಾತ್ರೆ ನುಂಗ್ತಾ ಇದ್ದೀವಿ. ಒಂದು ಪ್ರಶ್ನೆ ಕೇಳ್ತೀನಿ, ಆ ರೀತಿ ಮಾತ್ರೆ ನುಂಗ್ತಾ ಇದ್ದರೆ ಅದು ಟ್ರೀಟ್ಮೆಂಟ್ ಅಲ್ಲ ಬಿಡಿ, ಅದು ಬೇರೆ ಮಾತಾಡು. ಬಾಡಿಗೆ ತೊಂದರೆ ಆಗಲ್ವಾ? ನೇರ ಪ್ರಶ್ನೆ. ಕಿಡ್ನಿ ಪ್ರಾಬ್ಲಮ್ ಬರಲ್ವಾ? BP rice ಆಗಲ್ವಾ? ಹಾರ್ಟ್ ಪ್ರಾಬ್ಲಮ್ ಬರಲ್ವಾ? ಇನ್ನು ಈ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಬರಲ್ವಾ? ಅಥವಾ ಏನೋ ಸೈಡ್ ಎಫೆಕ್ಟ್ಸ್ ಇಲ್ವಾ ಅಂತ ಪ್ರಶ್ನೆ ನಾನು ಕೇಳಿದರೆ ಉತ್ತರ ಏನು? ಯಾವುದಾದ್ರು ಡಾಕ್ಟರ್ ಇಲ್ಲ ಏನೂ ಆಗಲ್ಲ ಮಾತು ನಿಮಗೆ ಅಂತ ಹೇಳ್ತಾರ? ಸಾಧ್ಯವೇ ಇಲ್ಲ. ನೂರಲ್ಲ ಸಾವಿರಾರು ಆರ್ಟಿಕಲ್ಸ್ ಬಂದಿದ್ದಾವೆ. ದಿನನಿತ್ಯ ಮಾತ್ರೆ ನುಂಗಿದರೆ, ಅದು ಶುಗರ್ದು ಅಥವಾ BP tablets ನುಂಗಿದರೆ ಕಿಡ್ನಿ ಪ್ರಾಬ್ಲಮ್ ಬರ್ತದೆ, ಹಾರ್ಟ್ ಪ್ರಾಬ್ಲಮ್ ಬರ್ತದೆ, ಇನ್ನು ಸಾಕಷ್ಟು ಸಮಸ್ಯೆ ಬರ್ತವೆ ಅಂತ 1,000 ಜನ ಹೇಳಿದ್ದಾರೆ ತಜ್ಞರು, ವೈದ್ಯರು, ನಾನಲ್ಲ. ಆದ್ದರಿಂದ ಅದು ಮೊದಲನೇ ಚಿಕಿತ್ಸೆನೇ ಅಲ್ಲ, ಚಿಕಿತ್ಸೆನೇ ಅಲ್ಲ. ಅದು ಅವರೇ ಹೇಳ್ತಾರೆ, ನಾನಲ್ಲ ಹೇಳ್ತಿರೋದು. ಹಾಂ, ಹೇಳ್ತಾರೆ ಅವರು, ನಾನು ಹೇಳ್ತಾ ಇದ್ದೀನಿ ಮಾತು. ಅವರು ಹೇಳ್ತಿದ್ದಾರೆ, ನಾನು ನಿಮಗೆ ವಿವರಣೆ ಮಾಡ್ತಾ ಇದ್ದೀನಿ ಅಷ್ಟೇ ಇಲ್ಲಿ ನನ್ನ ಕೆಲಸ. ಓಕೆ, ಇಲ್ಲಿ ಬಿಡಿ.
ಆ ಥರ ಅಲ್ಲದೆ ಇನ್ಯಾರೋ ಬೇರೆ ಒಂದು ನಾಟಿ ಔಷಧಿ ಕೊಡೋರೋ ಆಯುರ್ವೇದಿಕ್ ಕೊಡೋರೋ ಅಥವಾ ಇನ್ಯಾರೋ ಅಂತ ಇಟ್ಕೊಳ್ಳಿ. ಆಗ ಹೇಳ್ತಾರೆ, ಇಲ್ಲ ನೀವು ಇಂಥ ಆಹಾರ ತಿನ್ನಿರಿ, ಅಥವಾ ಇಂಥ ಸೊಪ್ಪು ತಿನ್ನಿರಿ, ಅಥವಾ ಇಂಥ ಹಾಗಲಕಾಯಿ ಜ್ಯೂಸ್ ಕುಡೀರಿ, ನುಗ್ಗೆ ಸೊಪ್ಪು ಕುಡೀರಿ, ಅಥವಾ ಮೆಂತ್ಯ ನೀರು ಕುಡೀರಿ, ಏನೋ ಹೇಳ್ತಾರೆ. ಹೇಳಿದಾಗ ಏನಾಗ್ತದೆ, ಸ್ವಲ್ಪ ಮಟ್ಟಿಗೆ ವಾಸಿ ಆಗೋ ಚಾನ್ಸಸ್ ಬರ್ತದೆ. I mean reverse ಅಂತ ಹೇಳ್ತೀವಿ ಅದನ್ನು, ವಾಸಿ ಅಲ್ಲ, ರಿವರ್ಸ್ ಅಂತ ಹೇಳ್ತೀವಿ ಅದನ್ನು. ಅಂದರೆ ಯಾವಾಗಲೂ ನಾರ್ಮಲ್ ರೇಂಜಲ್ಲೇ ಶುಗರ್ ಲೆವೆಲ್ ಸಿಗ್ತವೆ ಬ್ಲಡ್ಡಲ್ಲಿ. ಮಾತ್ರೆ ಕೊಡೋದು ಅವರೇನು. ಇದು ಒಂದು ರೀತಿ. ಬಹುಶಃ ನಿಮಗೆ ಆಲ್ರೆಡಿ ಪರಿಚಯ ಇರ್ತವೆ. ನೀವು ಎಲ್ಲ ಹತ್ರ ಹೋಗಿರ್ತೀರ, ಇಲ್ಲ ನಾವು ನಾಟಿ ಔಷಧಿ ಅಂತ ತಗೊತಾ ಇದ್ವಿ, ಇಲ್ಲ ನಾನು ಆಯುರ್ವೇದಿಕ್ ಡಾಕ್ಟರ್ ಹತ್ರ ಹೋಗಿದ್ದೆ, ಅವರೇನೋ ಕೊಟ್ಟಿದ್ದಾರೆ, ಸೊ ನನಗೆ ನಾರ್ಮಲ್ ಆಗಿದೆ ಅಂತ ಹೇಳ್ತಾರೆ. ಇದು ನಾವು ನೋಡಿದ್ದೀವಿ. ಈಗ ಮಾತ್ರೆ ತಗೊಳ್ತಾ ಇದ್ದರೆ, ಅಲೋಪತಿಕ್ ಮಾತ್ರೆ ತಗೊಳ್ತಾ ಇದ್ದರೆ, ಶುಗರ್ ಲೆವೆಲ್ಸು ಆ ನಾರ್ಮಲ್ ರೇಂಜಲ್ಲಿದ್ದರೆ ಅದನ್ನು ಕಂಟ್ರೋಲ್ ಅಂತ ಹೇಳ್ತೀವಿ, ಅದನ್ನು ನಿಯಂತ್ರಣ ಅಂತ ಹೇಳ್ತೀವಿ. ಅಥವಾ ಆ ಥರ ಮಾತ್ರೆಗಳಲ್ಲದೆ ಈ ಸೊಪ್ಪು ಇನ್ನೇನೋ ಮತ್ತೊಂದು ಮತ್ತೊಂದು ತಗೊಳ್ತಾ ಇದ್ದರೆ, ಆಗ ಅದು ಶುಗರ್ ಲೆವೆಲ್ಸ್ ನಾರ್ಮಲ್ ಆಗಿದ್ದರೆ, ಯಾವುದೇ ಔಷಧಿ ತಗೋಬಾರ್ದು ಇದ್ದರೆ ಅದನ್ನು ನಾವೇನು ಹೇಳ್ತೀವಿ, ರಿವರ್ಸ್ ಅಂತ ಹೇಳ್ತೀವಿ. ರೋಗ ರಿವರ್ಸ್ ಆಗಿ ಹೇಳ್ತೀವಿ. ಬಹುತೇಕ ಅದು ವಾಸಿ ಆಗಕ್ಕೆ ಹತ್ತತ್ರ ಸ್ಟೇಜ್. ಅದು ವಾಸಿ ಆಗುತ್ತೋ ಆಗಲ್ಲ ಗೊತ್ತಿಲ್ಲ, ಬಟ್ ವಾಸಿ ಇದು ಹೆಚ್ಚು ಕಡಿಮೆ ವಾಸಿ ಆದಂಗೆ ಲೆಕ್ಕ. ಈಗ ನಾನು ಹೇಳಿದ್ದೀನಿ, ನಮ್ಮ ವಿಧಾನದಲ್ಲಿ ಅಥವಾ ನಮ್ಮ ಸೈಕಿಕ್ ಪವರ್ ವಿಧಾನದಲ್ಲಿ 100ಕ್ಕೆ 100ರಷ್ಟು ಈ ಶುಗರ್ ಕಂಪ್ಲೇಂಟ್ಗೆ ಒಂದೇ ಒಂದು ಟ್ಯಾಬ್ಲೆಟ್ ಇಲ್ದಂಗೆ, 1 ರೂಪಾಯಿ ಟ್ಯಾಬ್ಲೆಟ್ ಇಲ್ದಂಗೆ ನಾವು ರಿವರ್ಸ್ ಮಾಡಬಹುದು, ಅಂದರೆ ನಾರ್ಮಲ್ ತರಬಹುದು. ಯಾವುದೇ ಟ್ಯಾಬ್ಲೆಟ್ಸ್ ಬೇಕಾಗಿಲ್ಲ. ಇದು ನಾ ಗ್ಯಾರಂಟಿ, ಇದಕ್ಕೆ ಸಮಸ್ಯೆ ಇಲ್ಲ. ಇದಕ್ಕೆ ಯಾವುದೇ ಔಷಧಿನೂ ಕೊಡೋಲ್ಲ. ಏನು ನೀರು ಕುಡೀರಿ, ವ್ಯಾಯಾಮ ಮಾಡಿರಿ, ನಿದ್ದೆ ಮಾಡಿರಿ, ಇಂಥ ಆಹಾರ ತಿನ್ನಿರಿ, ಟೆನ್ಷನ್ ತಗೋಬೇಡ್ರಿ, ಮನಸ್ಸು ಚೆನ್ನಾಗಿ ಇಟ್ಕೊಳ್ರಿ, ಇಂಥದನ್ನ ತರಬೇತಿ ಕೊಡ್ತೀವಿ. ಬಿಟ್ಟರೆ ಒಂದೇ ಒಂದು ರೂಪಾಯಿ ಟ್ಯಾಬ್ಲೆಟ್ಸ್ ಕೊಡುವುದಿಲ್ಲ. ಜೊತೆಯಲ್ಲಿ ಭಾಳ ಮುಖ್ಯವಾದ ವಿಚಾರ, ಜೊತೆಯಲ್ಲಿ ಈ ಥರ ಶುಗರ್ ಕಂಪ್ಲೇಂಟ್ಸ್ ಅಂತ ಬಂದಿರತಕ್ಕಂಥ ವ್ಯಕ್ತಿಗಳಿಗೆ ನಾವು ಕನ್ಸಲ್ಟಿಂಗ್ ಫೀಸ್ ರೂಪದಲ್ಲಾಗಲಿ ಯಾವುದೇ ರೂಪದಲ್ಲಿ ದುಡ್ಡು ತಗೊಳ್ಳಲ್ಲ, ಒಂದೇ ಒಂದು ಬಿಡಿಗಾಸು ತೆಗೆದುಕೊಳ್ಳುವುದಿಲ್ಲ. ಭಾಳ ಮುಖ್ಯವಾದ ವಿಚಾರ ಇದು. ಇಲ್ಲಿ ಈಗ ನೆಕ್ಸ್ಟ್ ಸ್ಟೇಜ್ ಹೋಗೋಣ. ಈಗ ಈ ವಿಡಿಯೋ ಮಾಡಿರುವಂತಹ ಅತಿ ಮುಖ್ಯ ಉದ್ದೇಶಕ್ಕೆ ಹೋಗೋಣ. ಪ್ರಪಂಚದಲ್ಲಿ, ಪ್ಲೀಸ್ ನೋಟ್ the point, ಪ್ರಪಂಚದಲ್ಲಿ ಯಾವುದೇ ವ್ಯಕ್ತಿ ಹೇಳಿರ್ತಕ್ಕಂಥ ಮಾತನ್ನು ಈಗ ನಾನು ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ.
ಅಲೋಪತಿ ಡಾಕ್ಟರ್ ಇರ್ಬೋದು, ಆಯುರ್ವೇದಿಕ್ ಡಾಕ್ಟರ್ ಇರ್ಬೋದು, ನಾಟಿ ಔಷಧಿ ಇರ್ಬೋದು, ಇನ್ಯಾರು ಇರಬಹುದು, ಯಾರೂ ಹೇಳದೇ ಇರ್ತಕ್ಕಂಥ ಮಾತನ್ನು ಇವತ್ತು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಇದು ವಾಸಿಯಾಗುವ ಸಾಧ್ಯತೆಗಳಿವೆ. ಹಾಗಾದ್ರೇನು ವಾಸಿ ಆಗೋದಂದ್ರೇನು? ಈಗ ನಮಗೆ ಈಗ ಬಂದಿರ್ತಕ್ಕಂಥ ಶುಗರ್ ಪೇಷಂಟ್ಸ್ನ ಸರ್ ನೀವೇ ಹೇಳಿದಿರಿ, ಎಲ್ಲರಿಗೂ ನಾರ್ಮಲ್ ಬಂದಿದೆ, ಯಾರು ಮಾತ್ರೆ ತಗೊಳ್ತಾ ಇಲ್ಲ, ಮತ್ತು ವಾಸಿ ಆದಂಗೆ ಅಲ್ವಾ? ಅಲ್ಲ, ವಾಸಿ ಆಗೋದೇ ಬೇರೆ, ರಿವರ್ಸ್ ಆಗೋದೇ ಬೇರೆ. ಏನು ಹಾಗಂದರೆ, ನಾನು ಈಗ ಅನ್ನ ತಿಂತಾ ಇದ್ದೀನಿ ಅಥವಾ ಸ್ವೀಟ್ಸ್ ತಿಂದಿದ್ದೀನಿ, ಆಗಲೂ ಸಹ ಬ್ಲಡ್ಡಲ್ಲಿ ಶುಗರ್ ರೈಸ್ ಆಗಬಾರದು, ಅದು ವಾಸಿ ಆಗೋದಂದರೆ. ಇನ್ನೂ ಸಹ ಹೇಳ್ತೀನಿ ನೋಡಿ, ನಮ್ಮ ಹತ್ರ ಬರ್ತಕ್ಕಂಥ ಪೇಷಂಟ್ಸನ್ನು ನಾವು ಎಲ್ಲ ಯಾವುದೇ ಔಷಧಿದಂಗೆ ಎಲ್ಲ ಮಾಡ್ತಾಯಿದ್ದೀವಿ, ಅವರೇ ಚೆನ್ನಾಗಿದ್ದಾರೆ, ಈಗ ಎಲ್ಲರೂ ಚೆನ್ನಾಗಿದ್ದಾರೆ, ಯಾವುದೇ ಸಮಸ್ಯೆ ಬಂದಿಲ್ಲ, ಬರಲ್ಲ. ಆದರೆ ಅದೇನು ರಿವರ್ಸ್ ಅಂತ ಹೇಳ್ತೀವಿ, ವಾಸಿ ಆಗಿದೆ ಅಂತ ಹೇಳೋದಿಲ್ಲ, ಆ ಥರ ಹೇಳಲ್ಲ, ಹೀಲಾಗಿದೆ ಅಂತ ಹೇಳೋದಿಲ್ಲ. ಮತ್ತು ವಾಸಿ ಆಗೋದಂದ್ರೆ ಏನು? ವಾಸಿ ಆಗೋದಂದರೆ ನಾನೀಗ ಸ್ವೀಟ್ಸ್ ತಿಂತೀನಿ, ಟೀ ಕುಡಿತೀನಿ, ಅನ್ನ ರೈಸ್ ತಿಂತೀನಿ, ಆಗ ಸಹ ಶುಗರ್ ಲೆವೆಲ್ಸು ನಾರ್ಮಲೇ ಇರಬೇಕು, ಅದು ವಾಸಿ ಆಗೋದಂದರೆ. ಅದು ಆಗುತ್ತಾ ಇದು? ಎಸ್, ಆಗುತ್ತೆ ಎಂಬ ನಂಬಿಕೆ ನನಗಿದೆ. ಸೈಕಿಕ್ ಪವರ್ ಅಭ್ಯಾಸಗಳಲ್ಲಿ ಪ್ಯಾಂಕ್ರಿಯಾಸ್ನ ಸೆನ್ಸಿಟಿವಿಟಿಯನ್ನು ಹೆಚ್ಚು ಮಾಡಿದಾಗ ಸಹಜವಾಗಿಯೇ ಅಲ್ಲಿ ಬೀಟಾ ಸೆಲ್ಸು ಇನ್ಸುಲಿನ್ ಪ್ರೊಡ್ಯೂಸ್ ಮಾಡ್ತವೆ, ಅಲ್ಲಿ ಇನ್ಸುಲಿನ್ ರೆಸಿಸ್ಟೆನ್ಸ್ ಇರೋದಿಲ್ಲ, ಅದನ್ನೇ ನಾವು ಶುಗರ್ ಇಲ್ಲ ಅಂತ ಹೇಳ್ತೀವಿ. ಆ ಥರ ಸಹಜವಾಗಿಯೇ ವಾಸಿಯಾಗುವ ಸಂದರ್ಭಗಳು ಜಾಸ್ತಿ ಇದ್ದಾವೆ, ಅತಿ ಹೆಚ್ಚು ಅವಕಾಶಗಳಿದ್ದಾವೆ ಅಂತ ಈ ಹೇಳಿಕೆ ನಿಮಗೆ ತುಂಬ ಇಷ್ಟಪಡ್ತೀನಿ. ಇದೊಂದು ಕ್ರಾಂತಿಕಾರಿ ಹೇಳಿಕೆ, ಇದು ಹುಡುಗಾಟದ ಮಾತಲ್ಲ ಇದು. ಆದರೆ ಅದಕ್ಕೆ ಸೂಕ್ತವಾದ ಒಂದು ಪೇಷಂಟ್ಗಳನ್ನು ಹುಡುಕ್ತಾ ಇದ್ದೀವಿ. ಅಂದರೆ ನಾವು ಕರೆಕ್ಟಾಗಿ ನಾವು ಹೇಳೋದು ಕೇಳಬೇಕು, ಅವರು ಯಾವ ಥರ ಸೈಕಿಕ್ ಪವರ್ನ ಬಳಕೆ ಮಾಡ್ಕೋಬೇಕು, ಯಾವ ಥರ ಪ್ರತಿ ಚಕ್ರವನ್ನು ಆ್ಯಕ್ಟಿವೇಟ್ ಮಾಡಬೇಕು, ಪ್ರತಿ ಅಂಗವನ್ನು ಆ್ಯಕ್ಟಿವೇಟ್ ಮಾಡಬೇಕು. ಈಗ ಉದಾಹರಣೆಗೆ ನಾನು ಮಾನಸಿಕ ಶಕ್ತಿಯನ್ನು ಕಣ್ಣಿಗೆ ಕಳಿಸೆ ಕಣ್ಣು ಆ್ಯಕ್ಟಿವೇಟ್ ಆಗಬೇಕು, ಕಿವಿಗೆ ಕಳಿಸೆ ಕಿವಿ ಆ್ಯಕ್ಟಿವೇಟ್ ಆಗಬೇಕು. ಆ ಥರ ನನ್ನ ದೇಹದಲ್ಲಿರ್ತಕ್ಕಂಥ ಯಾವುದೇ ಆರ್ಗನನ್ನು ಮಾನಸಿಕ ಶಕ್ತಿ ಕಳಿಸಿ ಅದನ್ನು ಆ್ಯಕ್ಟಿವೇಟ್ ಮಾಡಿದಾಗ, ಮಾಡಲಿಕ್ಕೆ ಸಾಧ್ಯವಾದಾಗ ಪ್ಯಾಂಕ್ರಿಯಾಸ್ ನಮ್ಮ ಮಾತು ಕೇಳೋದಿಲ್ಲ. ವಿಶೇಷವಾಗಿ ಅದಕ್ಕೆ ಡ್ಯಾಮೇಜ್ ಆಗಿ ಒಂದು ಆರ್ಗನ್ ತೆಗೆದುಹಾಕಿ ಅದು ಬೇರೆ ಮಾತದು. ಆ ಥರ ಇರ್ರಿಪೇರಬಲ್ ಅಂದಾಗ ನಾವು ಏನು ಮಾಡೋಕ್ಕಾಗಲ್ಲ. ನಾನು ಆ ಥರ ಹೇಳ್ತಾ ಇಲ್ಲ. ಮಾಮೂಲಾಗಿರ್ತದೆ ನಮ್ಮ ಜೀವನ ಶೈಲಿಯಲ್ಲಿ ಇರ್ತಕ್ಕಂಥ ಸಮಸ್ಯೆಗಳಿಂದ ಅದು ಬೀಟಾ ಸೆಲ್ಸು ಇನ್ಸುಲಿನ್ ಸರಿಯಾಗಿ ಪ್ರೊಡ್ಯೂಸ್ ಮಾಡೋದಿಲ್ಲ.
ಅಥವಾ ನಮಗೆ ಇನ್ಸುಲಿನ್ ರೆಸಿಸ್ಟೆನ್ಸ್ ಇದೆ, ಆವಾಗ ಡಯಾಬಿಟಿಸ್ ಬಂದಿದೆ, ಮತ್ತು ಏನೇನೋ ಮಾಡ್ಕೊಂಡು ನಾವು ಅದಕ್ಕೆ ನಾವು ತಂದಿರ್ತೀವಿ. ಹೌದು, ಮಾತ್ರೆ ತಗೊಳ್ತೀವೋ ಅಥವಾ ಆಹಾರ ನಿಯಮಗಳು ಏನೋ ಮಾಡ್ತೀವಿ ಒಟ್ಟಾರೆ. ಅಂತಹ ಸಂದರ್ಭದಲ್ಲಿ ಮತ್ತೊಮ್ಮೆ ಇದೇ ಬೀಟಾ ಸೆಲ್ಸು ಇನ್ಸುಲಿನ್ ಸರಿಯಾದ ರೀತಿ ಪ್ರೊಡ್ಯೂಸ್ ಮಾಡುತ್ತಾ ನಮ್ಮ ಬ್ಲಡ್ಡಲ್ಲಿ ಅಥವಾ ನಮ್ಮ ಸೆಲ್ಸು ಅಲ್ಲಿ ಇನ್ಸುಲಿನ್ ರೆಸಿಸ್ಟೆನ್ಸನ್ನು ಹೋಗಲಾಡಿಸಿದರೆ ಅದು ವಾಸಿಯಾಗಿದೆ ಅಂತ ಹೇಳ್ತೀವಿ. ಟೋಟಲ್ ನಾರ್ಮಲ್, ಯಾವುದೇ ಶುಗರ್ ಕಂಪ್ಲೇಂಟ್ ಕನಸು ಸಹ ಬರಲ್ಲ ನನಗೊಂದು ವ್ಯಾಧಿ ಬಂದಿದೆ ಅಂತ. ಆ ಥರ ಮಾಡಲಿಕ್ಕೆ ಸಾಧ್ಯತೆ ಐತಿ. Very simple. Pancreas ಕಡೆ ನಾವು ಗಮನ ಕೊಡ್ತೀವಿ, ಪ್ಯಾಂಕ್ರಿಯಾಸ್ನ ಆ್ಯಕ್ಟಿವೇಟ್ ಮಾಡ್ತೀವಿ. ಆ ಆ್ಯಕ್ಟಿವೇಟ್ ಮಾಡಿದಾಗ ಅದು ಮತ್ತೆ ನಾವು ಕೆಲಸ ಮಾಡ್ತಾರೆ ಅಷ್ಟೇ, ನಾವು ಇನ್ನೇನು ಮಾಡ್ತಾ ಇದ್ದೀವಿ, ಮತ್ತೆ ಕೆಲಸ ಮಾಡ್ತಾ ಇರ್ತೀವಿ, ಕೆಲಸ ಮಾಡೋ ಆ ಥರ ಮಾಡ್ತೀವಿ. ಅದು ಕೆಲವು ನಿಯಮ ಇರ್ತವೆ. ಏನು ತಿನ್ನಬಾರ್ದು ಆಹಾರ ಟ್ರೈನ್ ಕೊಡ್ತೀವಿ, ತಿನ್ನಬಾರ್ದು ಅಂತ. ಆಮೇಲೆ ರೈಸು ತಿನ್ನಬಾರ್ದು ಅಂತ ಎಲ್ಲೂ ಇಲ್ಲ. ರೈಸ್ ತಿಂದಾಗ ಶುಗರ್ ಲೆವೆಲ್ ಜಾಸ್ತಿ ಆಗ್ತದೆ ಅಂತ ತಿನ್ನಬೇಡ ಅಂತ ಹೇಳ್ತೀವಿ ಹೊರತು ರೈಸ್ ನಿಷಿದ್ಧ ಆಹಾರ ಏನಲ್ಲ. ಆದರೆ ನಿಷಿದ್ಧ ಆಹಾರ ಬೇರೆ ಇದೆ. ಆ ತಂಪು ಪಾನೀಯಗಳು, ಐಸ್ ಕ್ರೀಮ್ಸು, ಬೇಕ್ರಿ ಐಟಮ್ಸು, ಆ ಜಂಕ್ ಫುಡ್ಸು, ಇಂಥವು ಏನಿದ್ದಾವೆ ಅವು ಮಾತ್ರ ನಿಷಿದ್ಧ. ನೀವು ಡಯಾಬಿಟಿಸ್ ಬರಲಿ ಬರದೇ ಇರಲಿ, ಆರೋಗ್ಯವಾಗಿ ನೀವು ಇದ್ದೂ ಸಹ ಅವು ತಿನ್ನಬಾರ್ದು ಅಂತ ನಾವು ಬೇಡ ಅಂತ ಹೇಳ್ತೀವಿ. ಆದರೆ ರೈಸ್ ತಿನ್ನಬೇಡಿ ಅಂತ ಹೇಳೋಕೆ ರೈಸ್ ಏನೋ ಇಲ್ಲ. ರೈಸಲ್ಲಿ ಏನೋ ಕಾರ್ಬೋಹೈಡ್ರೇಟ್ ಜಾಸ್ತಿ ಇರ್ತವೆ, ಅದಕ್ಕೆ ಒಂದು ಅಕ್ಕಿ ಮೇಲ್ಪದ್ರ ಇರಲ್ಲ, ಅದಕ್ಕೆ ಸಾಕಷ್ಟು ಮಿನರಲ್ಸು ವಿಟಮಿನ್ಸು ಅವೆಲ್ಲ ಹೋಗಿರ್ತವೆ. ಅದು ಅಷ್ಟೊಂದು ಹೆಲ್ತಿ ಅಲ್ಲ ಅಂತ ಹೇಳ್ತೀವಿ ನಾವು. ಕಾರ್ಬೋಹೈಡ್ರೇಟ್ ಇರ್ತವೆ ಬಟ್ ಬೇರೆ ಇಲ್ಲ, ಅದೇ ರೈಸ್ ಬೇಡ ಅಂತ ಹೇಳ್ತೀವಿ. ಒಪ್ಕೊಂಡೆ ಬಂದಿರೋ ವ್ಯಕ್ತಿಗಳು ನಾವು ರೈಸ್ ತಿನ್ಬೇಡ ಅಂತ ಹೇಳ್ತೀವಿ. ರಾಗಿ ತಿನ್ನಿರಿ, ಮಿಲೆಟ್ಸ್ ತಿನ್ನಿರಿ, ಇಂಥವೆಲ್ಲ ಹೇಳ್ತೀವಿ ನಾವು, ಇಲ್ಲ ಅಂತ ಅಂದಿಲ್ಲ. ಆದರೆ ರೈಸ್ ತಿಂದರೂ ಸಹ ಬ್ಲಡ್ ಶುಗರ್ ರೈಸ್ ಆಗಬಾರದು, ಇದು ಸಾಧ್ಯತೆ. ಓಕೆ, ಒಪ್ಕೊಳ್ತೀರಾ? ಇಂಥ ಒಂದು ಕ್ರಾಂತಿಕಾರಿ ಹೇಳಿಕೆಯನ್ನು ಬಹುಶಃ ಈ ಪ್ರಪಂಚದಲ್ಲಿ ನಾನೇ ಮೊದಲನೇ ಬಾರಿಗೆ ನಿಮ್ಗೆ ಹೇಳ್ತಾ ಇದ್ದೀನಿ. ಬಹುಶಃ ಯಾರೇ ಬೇರೆಯವರು ಹೇಳಿರಬಹುದೇನೋ, ಬೇರೆ ಇರಬಹುದೇನೋ ನನಗೆ ಗೊತ್ತಿಲ್ಲ. ಯಾಕಂದರೆ ನಾನೇ ದೊಡ್ಡ ಮನುಷ್ಯ ಅಂತ ಹೇಳೋಕ್ಕಾಗಲ್ಲ. ಬಟ್ ನನ್ನ ಪ್ರಪಂಚದಲ್ಲಿ, ನನಗೆ ತಿಳಿದಿರ್ತಕ್ಕಂಥ ಈ ಪ್ರಪಂಚದಲ್ಲಿ ಈ ಮಾತು ಹೇಳ್ತಿರೋ ಮೊದಲನೇ ವ್ಯಕ್ತಿ ನಾನೇ. ಆದ್ದರಿಂದ ಅಂತಹ ಈ ಅದ್ಭುತವಾದ ವಿದ್ಯೆಯನ್ನು, PRACTICE with PSYCHIC POWER ಎಂಬ ವಿದ್ಯೆಯನ್ನು ಕಲೀಲಿಕ್ಕೆ ಇಷ್ಟಪಟ್ಟಿದ್ದಲ್ಲಿ ಅಥವಾ ಬಹುಕಾಲದಿಂದ ಹಲವು ರೋಗಗಳಿಂದ ಅಥವಾ ಹಲವು ಸಮಸ್ಯೆಗಳಿಂದ ನರಳಾಡುತ್ತಿದ್ದು ಪರಿಹಾರಕ್ಕಾಗಿ ಹುಡುಕುತ್ತಿದ್ದರೆ ಕೂಡಲೇ ನನ್ನನ್ನು ಸಂಪರ್ಕ ಮಾಡಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ. ಧನ್ಯವಾದಗಳು.